ಇಂಥ ಒಂದು ಲೋಫರ್ ಅಧಿಕಾರಿ ಅಂತ ಹೇಳ್ತೇನೆ ನಾನು. ಇಂಥ ಒಬ್ಬ ಲೋಫರ್ ಅಧಿಕಾರಿ ಇಟ್ಕೊಂಡು ಏನ್ ಮಾಡ್ತೀರಾ? ಇಂಥವರಿಂದ ಇಡೀ SITಗೆ ಕೆಟ್ಟ ಹೆಸರು ಬರ್ತದೆ. ಅದ್ರ ಮಧ್ಯೆ ಇಂಥ ಕಚಡ ಅಧಿಕಾರಿಗಳನ್ನ ಹಾಕೊಂಡು ಮಾಹಿತಿಗಳನ್ನು ಸೋರಿಕೆ ಮಾಡ್ತಿರುವಾಗ ಇನ್ನು ಯಾವ ರೀತಿಯಲ್ಲಿ ಪ್ರಕರಣಕ್ಕೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ? ಮಂಜುನಾಥ ಗೌಡನ್ನು ಫಸ್ಟ್ ಅರೆಸ್ಟ್ ಮಾಡಿ. ಅವನೊಬ್ಬ ಕಚಡ. ಅಂತ ಒಬ್ಬ ಅಧಿಕಾರಿಗಳನ್ನ ಈ ಒಂದು SIT ತಂಡದಲ್ಲಿ ಹಾಕೊಳ್ಬೇಡಿ. ಅವನ ರಜೆ ಮೇಲೆ ಯಾಕೆ ಕಳಿಸ್ತೀರಿ? ಅವನ್ನ ಫಸ್ಟ್ ಬಂಧನ ಮಾಡ್ಬೇಕು. ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಹಲವಾರು ಕೊಲೆ ಅತ್ಯಾಚಾರಗಳನ್ನು ಈಗಾಗ್ಲೇ ಜನ ಸಹಿಸ್ಕೊಂಡಿದ್ದಾರೆ. ಇನ್ನು ಮುಂದೆ ಸಹಿಸ್ಕೊಳ್ಳಲ್ಲ, ಯಾರಿಗೂ ಕೂಡ ಕೇರ್ ಮಾಡಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ನಿಮ್ಮ ಸರ್ಕಾರಕ್ಕಾಗ್ಲಿ, ತಪ್ಪು ಮಾಡಿದ್ರೆ ಸರ್ಕಾರ ಆಗ್ಲಿ, ರಾಜಕೀಯ ವ್ಯಕ್ತಿಗಳಾಗ್ಲಿ, ಪೊಲೀಸ್ ಅಧಿಕಾರಿ ಆಗ್ಲಿ, ಖಂಡಿತ ಬಿಡುವುದಿಲ್ಲ.
ನಮಸ್ತೆ ಸ್ನೇಹಿತರೆ, Human Rights News Kannadaಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ದಿನೇಶ್ ಗಾಣಿಗ ಅವರು ಜಾಯಿನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೀನಿ. ನಮಸ್ಕಾರ.
ನಮಸ್ಕಾರ.
ಈಗ ಎಲ್ಲೆಡೆ ಸುದ್ದಿ ಆಗ್ತಾ ಇದೆ, ಎಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ. ಮಂಜುನಾಥ ಗೌಡ ಎನ್ನುವ SIT ಸಿಬ್ಬಂದಿ ಅನಾಮಿಕ ವ್ಯಕ್ತಿಗೆ ಬೆದರಿಸಿದ್ದಾನೆ. ಅನಾಮಿಕ ವ್ಯಕ್ತಿಗೆ ಬೆದರಿಸಿ ವಿಡಿಯೋ ಶೂಟಿಂಗ್ ಮಾಡಿಕೊಂಡು ಬೇರೆ ಬೇರೆ ಥರದ ಆಮಿಷವನ್ನು ಹೆದರಿಸಿ ಬೆದರಿಸಿದ್ದಾನೆ ಅನ್ನುವ ಸುದ್ದಿ ಆಗ್ತಾ ಇದೆ. ಬಹಳ ಒಂದು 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 ಕೆಟ್ಟ ಸಂದೇಶವನ್ನ ಸಮಾಜಕ್ಕೆ ಕೊಡ್ತಾ ಇದೆ. ಆತ ಮಂಜುನಾಥ ಗೌಡ ಅನ್ನೋದಕ್ಕಿಂತ ಅವನು SIT ಒಬ್ಬ ಸಿಬ್ಬಂದಿ. ಏನು ಅವನ ಜೊತೆಗೆ ಓಡಾಡ್ಕೊಂಡಿದ್ದ, ಅನಾಮಿಕ ವ್ಯಕ್ತಿಯ ಜೊತೆಗೆ ಓಡಾಡ್ಕೊಂಡಿದ್ದ, ಅವನು ಸ್ನೇಹ ಸಂಪಾದನೆ ಮಾಡಿದ್ದ, ಬಹಳ ಅವನನ್ನ ಭಯಪಡಿಸುವಂಥದ್ದು ಮಾಡಿದ್ದಾನೆ ಎನ್ನುವುದು ಅನಾಮಿಕ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಬೇರೆ ಬೇರೆ ಆಮಿಷಗಳನ್ನು ತೋರಿಸಿದ್ದಾನೆ ಅನ್ನೋದು ಅನಾಮಿಕ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಈತ ಈ ಹಿಂದೆ ನಮ್ಮ ಉಡುಪಿ ಜಿಲ್ಲೆಯ ಮಣಿಪಾಲದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸರ್ಕಲ್ ಆಗಿ, ಮತ್ತೆ ಮಹಿಳಾ ಠಾಣೆ ಇದೆ, ಅದರದ್ದು ಚಾರ್ಜ್ ಆಗಿ ಸಹ ಇದ್ದ. ಇಲ್ಲಿ ಸಹ ತುಂಬಾ ಈ ಥರದ್ದೆಲ್ಲ ಕೆಲಸಗಳನ್ನ ಮಾಡಿ ಹೋಗಿದ್ದಾನೆ. ಏನ್ ಅನಿಸ್ತದೆ?
ಅಲ್ಲ, ಮಂಜುನಾಥ್ ಗೌಡ ಒಬ್ಬ SITಯ ಒಬ್ಬ ಅಧಿಕಾರಿಯಾಗಿ ಈ ತರ ಮಾಡುವುದು ಖಂಡಿತ ತಪ್ಪು. ಈ ರಾಜ್ಯ ಸರ್ಕಾರ ಅಥವಾ ಸಂಬಂಧಪಟ್ಟ SIT ಮುಖ್ಯಸ್ಥರು ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಅವನನ್ನ ರಜೆ ಮೇಲೆ ಕಳ್ಸೋದಲ್ಲ, ಅವನನ್ನ ಕೆಲಸದಿಂದ ವಜಾ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು. ನಮ್ ದೇಶದ ಕಾನೂನಲ್ಲಿ ಏನು ದೂರುದಾರರಿಗೆ, ಸಾಕ್ಷಿದಾರರಿಗೆ ತೊಂದರೆ ಕೊಡಬಾರ್ದು ಅನ್ನೋದು ನಮ್ ದೇಶದ ಕಾನೂನು ಇದೆ. 2018ರಲ್ಲಿ ಕೇಂದ್ರ ಸರ್ಕಾರ ಒಂದು ಕಾನೂನನ್ನೇ ತಂದಿದೆ. ಮಾನ್ಯ ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಒಂದು ಕಾನೂನನ್ನೇ ತಂದಿದೆ. ಈ ದೂರುದಾರರಿಗಾಗ್ಲಿ ಸಾಕ್ಷಿದಾರರಿಗಾಗ್ಲಿ ಸರ್ಕಾರ ರಕ್ಷಣೆ ಕೊಡ್ಬೇಕಂತ. ಆದ್ರೆ ಇವನು ಏನು ದೂರುದಾರಿದ್ದಾನೆ ಅವನಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಿದಾನಂದ್ರೆ ಇದೊಂದು ಗಂಭೀರ ಪ್ರಕರಣ. ಈ ಇಡೀ ರಾಜ್ಯ, ಇಡೀ ದೇಶದಲ್ಲಿ ಗಂಭೀರ ಪ್ರಕರಣ ನಡೆಯುತ್ತಿರೋ ಸಂದರ್ಭ ಅವನು ದೂರುದಾರನಿಗೆ ತೊಂದರೆ ಕೊಡುವುದು, ಅವನ ಹತ್ರ ಬೇರೆ ಬೇರೆ ವಿಡಿಯೋಗಳನ್ನು ಮಾಡುವುದು ಕಾನೂನಿನ ವಿರುದ್ಧ. ಆದ್ರಿಂದ ಅಂತ ಲಜ್ಜೆಗೆಟ್ಟ ಅಧಿಕಾರಿ ಅವನು. ಅವನು ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಇದ್ದಾಗ್ಲೂ ಕೂಡ ಅದೇ ರೀತಿಯ ಕೆಲವೊಂದು ದುರಂಕಾರದ ವರ್ತನೆಯನ್ನು ಮಾಡಿದ್ದಾನೆ. ಅವನ ಮೇಲೆ ಹಲವಾರು ಕಂಪ್ಲೇಂಟ್ ಕೂಡ ಇದೆ. ಉಡುಪಿ ಜಿಲ್ಲೆಯಲ್ಲಿ ಸೆನ್ ಸ್ಟೇಷನ್ ಅಲ್ಲಿ ಇರುವಾಗ್ಲೂ ಕೂಡ ಅವನ ಮೇಲೆ ಕಂಪ್ಲೇಂಟ್ ಆಗಿದೆ, ಮಹಿಳಾ ಠಾಣೆಯಲ್ಲಿ ಇರುವಾಗ್ಲೂ ಕೂಡ ಕಂಪ್ಲೇಂಟ್ ಆಗಿದೆ, ಮಣಿಪಾಲ ಠಾಣೆಯಲ್ಲಿ ಇರುವಾಗ್ಲೂ ಕೂಡ ಕಂಪ್ಲೇಂಟ್ ಆಗಿದೆ.
ಎವಿಡೆನ್ಸ್ ಪ್ರೊಟೆಕ್ಟ್ ಆಕ್ಟ್ ಅನ್ನ ಈತ SIT ಅಧಿಕಾರಿಯಾಗಿ ಪ್ರೊಟೆಕ್ಷನ್ ಕೊಡಬೇಕಾದವನೇ ಈ ರೀತಿ ಹಾಳು ಮಾಡಿದ್ರೆ ಯಾರು ಆ ಅನಾಮಿಕ ವ್ಯಕ್ತಿಗೆ ರಕ್ಷಣೆ ಕೊಡುವವರು?
ಅವರು ಯಾರ ಪರವಾಗಿದ್ದಾರೆ ಅನ್ನೋದು ಫಸ್ಟ್ ಕಂಡ್ಕೊಳ್ಬೇಕಾಗಿದೆ. ಅವನು ಏನು ದೂರುದಾರನ ಪರವಾಗಿ ಕೆಲಸ ಮಾಡ್ತಿದ್ದಾನ ಅಥವಾ ಏನು ಅಲ್ಲಿ ಅಷ್ಟೊಂದು ಅನಾಚಾರ ಮಾಡಿದಾರಲ್ಲ, ಕೊಲೆಗಳನ್ನು ಮಾಡಿದಾರಲ್ಲ, ಅತ್ಯಾಚಾರಿಗಳ ಪರವಾಗಿ ಕೆಲಸ ಮಾಡಿದಾರ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕು ಪ್ರಥಮವಾಗಿ. ಮತ್ತೆ ಇಂಥ ಅಧಿಕಾರಿಗಳನ್ನು ಹೀಗೆ ಬಿಟ್ರೆ ಇಲ್ಲಿರುವಂತ ಎಲ್ಲಾ ಅಧಿಕಾರಿಗಳು ಕೆಟ್ಟ ಹೆಸರು ಬರ್ತದೆ. ಹಾಗಾಗಿ ಇದರ ಮುಖ್ಯಸ್ಥರಾದ ಮೊಹಂತಿ ಸಾಹೇಬ್ರವರು ಈ ಕೂಡ್ಲೆ ಅವನನ್ನ ಕೆಲಸದಿಂದ ವಜಾ ಮಾಡ್ಬೇಕು, ಅವನನ್ನ ರಜೆ ಮೇಲೆ ಕಳ್ಸೋದಲ್ಲ.
ಅಲ್ಲ, ಈಗ ಮೊಹಂತಿ ಅವರಿಗೆ ಹೇಳೋದಾದ್ರೆ, ಈಗ ಮೊಹಂತಿ ಅವರು ಅಷ್ಟು ದೊಡ್ಡ ಸೀನಿಯರ್ ಅಧಿಕಾರಿ ಮತ್ತೆ ಅಷ್ಟೊಂದು ನಾನ್ ಕರಪ್ಟ್ ಅಧಿಕಾರಿ ಮತ್ತು ಒಂದು ಒಳ್ಳೆ ಅಧಿಕಾರಿ ಅಂತ ಹೆಸರು ಮಾಡಿದ್ರು.
ಇಂಥ
ಅಂತ ಅಧಿಕಾರಿ ಇರೋ ಜಾಗದಲ್ಲಿ ಈತ ಮಾಡ್ತಾನಂದ್ರೆ ಹಾಗಾದ್ರೆ ಇದಕ್ಕೆ ಹಿರಿಯ ಅಧಿಕಾರಿಗಳ ಕುಮ್ಮಕ್ಕಿದೆಯಾ?
ಇಲ್ಲ, ಇಲ್ಲಿ ನೋಡಿ, ಎಲ್ಲಾ ಹಿರಿಯ ಅಧಿಕಾರಿಗಳು ಕುಮ್ಮಕ್ಕಿಲ್ದೆ ಈ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರಿಗೆ ಏನಾಗಿದೆ, ಬಹುಶಃ ಮೊಹಂತಿ ಸಾಹೇಬ್ರಿಗೆ ಈ ವಿಷಯ ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಹಿರಿಯ ಅಧಿಕಾರಿಗಳ ಕುಮ್ಮಕ್ಕಿನಿಂದನೇ ಮಾಡ್ತಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿರುವ, ಹಿಂದೆ ನಡೆದಿರುವಂತಹ ಎಲ್ಲಾ ಪ್ರಕರಣಗಳು ಕೂಡ ಹೀಗೆ ಹಳ್ಳ ಇಡ್ಸಿದ್ದಾರೆ. ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲ ಸೇರಿ ಹಳ್ಳ ಇಡ್ಸಿದ್ದಾರೆ. ಈ ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾನು SIT ಅಧಿಕಾರಿಗಳಿಗೆ, ಇರುವಂತ ಅಧಿಕಾರಿಗಳಿಗೆ ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೇನೆ, ಜನಾಕ್ರೋಶಕ್ಕೆ ಬಲಿಯಾಗಬೇಡಿ. ಬಹುಶಃ ಜನ ಈಗ ತುದಿಗಾಲಲ್ಲಿ ನಿಂತಿದ್ದಾರೆ, ಈ ಪ್ರಕರಣದ ಬಗ್ಗೆ ಬಹಳ ಉತ್ಸುಕತೆಯಿಂದ ಇದ್ದಾರೆ. ದೂರುದಾರರಿಗಾಗ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ಇದ್ರ ಪರಿಣಾಮ ಮಾತ್ರ ದೊಡ್ಡ ಮಟ್ಟದ ಅನಾಹುತ ಆಗ್ಲಿಕ್ಕೆ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ
ನೋಡಿ, ದೂರುದಾರರ ಪರ ವಕೀಲರು ಈಗಾಗಲೇ ಆ ವ್ಯಕ್ತಿಯ ಏನು ಮಂಜುನಾಥ ಗೌಡ ಎನ್ನುವ ಒಂದು SIT ಅಧಿಕಾರಿ ಇನ್ಸ್ಪೆಕ್ಟರ್ ಆಗಿದ್ದವನು ಅವರ ಮೇಲೆ ದೂರನ್ನು ದಾಖಲಿಸಿದ್ದಾರೆ ಈಗಾಗಲೇ.
ದೂರು ದಾಖಲಿಸೋದಲ್ಲ, ಅವನ್ನ ಫಸ್ಟ್ ಜೈಲಲ್ಲಿಟ್ಟು ತನಿಖೆ ಮಾಡ್ಬೇಕು. ಅವನು ಹೊರಗಿದ್ದಷ್ಟು ಅವನು ಬೇರೆ ಮಾಹಿತಿಯನ್ನ ಎದುರಿನ ಏನು ದೂರುದಾರ ಏನು ಕಂಪ್ಲೇಂಟ್ ಮಾಡಿದಾನೆ ಆ ಎದುರುದಾರಿಗೆ ಕೊಡುವ ಸಾಧ್ಯತೆ ಇದೆ. ಹಾಗಾಗಿ ಫಸ್ಟ್ ಅವನನ್ನ ಜೈಲಿನಲ್ಲಿಟ್ಟು ಬಂಧನ ಮಾಡ್ಬೇಕು, ಕೆಲಸದಿಂದ ವಜಾ ಮಾಡೋದಲ್ಲ, ಅವನನ್ನ ಜೈಲಿನಲ್ಲಿಟ್ಟು ತನಿಖೆ ಮಾಡ್ಬೇಕು. ಮತ್ತೆ ಯಾವುದೇ ಅಧಿಕಾರಿ ಇಂಥ ಒಂದು ಕೃತ್ಯಕ್ಕೆ ಕೈ ಹಾಕಿದ್ರೆ ಮೊದ್ಲು ಅವರನ್ನ ಕೆಲಸದಿಂದನೇ ವಜಾ ಮಾಡ್ಬೇಕು. ಯಾಕಂದ್ರೆ ಈ ಒಂದು ಪ್ರಕರಣ ಇಡೀ
ಬ್ರೇಕ್ ಆಯ್ತು, ನಿಮ್ಮ ಧ್ವನಿ ಬ್ರೇಕ್ ಆಗ್ತಾ ಇದೆ. ಇಲ್ಲಿ ನೆಟ್ವರ್ಕ್ನ ಸಮಸ್ಯೆ ಅಂತ ಕಾಣಿಸುತ್ತೆ.
ಪ್ರಕರಣ, ಇಂಥ ಪ್ರಕರಣದಲ್ಲಿ ಇಂಥ ಒಂದು ಕೆಟ್ಟ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಅವರನ್ನ ಬಂಧನದಲ್ಲಿಟ್ಟು ಈ ಒಂದು ಪ್ರಕರಣವನ್ನು ತನಿಖೆ ಮಾಡಬೇಕು. ಅಲ್ಲದೆ ನೋಡಿ, ಈಗಾಗ್ಲೇ ಈ ಪ್ರಕರಣ ಎಷ್ಟು ಸ್ವಾರಸ್ಯತೆಯನ್ನು ಪಡಿತಾ ಇದೆ, ದಿನ ದಿನಕ್ಕೂ ಹೊಸ ಹೊಸ ತಿರುವನ್ನು ಪಡಿತಾ ಇದೆ, ಅಪರಾಧಿಗಳಿಗೆ ದಿನ ದಿನ ನಡುಕ ಹುಟ್ಟಿಸ್ತಾ ಇದೆ. ಇನ್ನೇನು ಅಪರಾಧಿಗಳನ್ನು ಜೈಲಿಗಟ್ಟುವ ಕಾಲ ಬಂದೇ ಬಿಡುತ್ತೆ ಅನ್ನೋ ಸಂದರ್ಭದಲ್ಲಿ ಇವನು ಅಪರಾಧಿಗಳಿಗೆ ಇಲ್ಲಿ ಆ ಒಂದು ಮಾಹಿತಿಯನ್ನು ಕೊಡ್ತಾನಂತ ಹೇಳಿದ್ರೆ, ಇಂಥ ಒಂದು ಲೋಫರ್ ಅಧಿಕಾರಿ ಅಂತ ಹೇಳ್ತೇನೆ ನಾನು. ಇಂಥ ಒಂದು ಲೋಫರ್ ಅಧಿಕಾರಿ ಇಟ್ಕೊಂಡು ಏನ್ ಮಾಡ್ತೀರಾ? ಇಂಥವರಿಂದ ಇಡೀ SITಗೆ ಕೆಟ್ಟ ಹೆಸರು ಬರ್ತದೆ. ಹಾಗಾಗಿ ಇಂಥ ಅಧಿಕಾರಿಯನ್ನು ಬಂಧನದಲ್ಲಿಟ್ಟು
ಅಲ್ಲ, ಏನು ದೂರುದಾರ ಪರ ವಕೀಲರು ಈಗಾಗಲೇ ಹಿರಿಯ ಮುಖ್ಯ ನ್ಯಾಯಮೂರ್ತಿಗಳನ್ನ ಇದಕ್ಕೆ ಅಬ್ಸರ್ವೇಷನ್ಗೆ ಇಡಬೇಕಾಗಿ ಕೇಳ್ಕೊಂಡಿದ್ದಾರೆ. ಈ ಬಗ್ಗೆ ಎಲ್ಲೂ ಕ್ರಮ ಆಗಿಲ್ಲ. ನ್ಯಾಯಮೂರ್ತಿಗಳನ್ನ ಇಡಬೇಕಾಗತ್ತೆ ಇದೆಲ್ಲ ನೋಡಿದ್ರೆ ಏನ್ ಹೇಳ್ತೀರಾ?
ಈಗ ನೋಡಿ, ಮೋಹಂತಿ ಸಾಹೇಬ್ರವರು ಒಳ್ಳೆ ಉನ್ನತ ಮಟ್ಟದಲ್ಲಿ ತನಿಖೆ ನಡೆಸ್ತಿದ್ದಾರೆ. ಏನು ದೂರುದಾರ ಹೇಳಿದಾನೆ ಅದೇ ಪ್ರಕಾರವಾಗಿ ತನಿಖೆ ನಡೆಸ್ತಿದ್ದಾರೆ. ಈ ಮಧ್ಯದಲ್ಲಿ ನೋಡಿ, ಅವರನ್ನ ಕೇಂದ್ರ ಸ್ಥಾನಕ್ಕೆ ವರ್ಗಾಯಿಸಿದ್ದಾರೆ, ಕೇಂದ್ರ ಸ್ಥಾನಕ್ಕೆ ಕರ್ಕೊಂತಾ ಇದ್ದಾರೆ. ಇದು ರಾಜಕೀಯ ಪ್ರೇರಿತ, ಇದು ಖಂಡಿತವಾಗಿ ರಾಜಕೀಯ ಪ್ರೇರಿತ. ಇದನ್ನು ನಾವು ಒಪ್ಪುದಿಲ್ಲ. ಈ ತನಿಖೆ ಆಗುವವರಿಗಾದ್ರೂ ಕೂಡ ಅವರನ್ನು ಇಲ್ಲೇ ಉಳಿಸ್ಕೊಳ್ಬೇಕು. ಆ ನಂತರ ಬೇಕಾದ್ರೆ ತಗೊಳ್ಬಹುದು, ಕೇಂದ್ರಕ್ಕೆ ತಗೊಳ್ಬಹುದು. ಇಲ್ಲಿ ನೋಡಿ, ರಾಜ್ಯ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದೆ ಅಂತ ಗೊತ್ತಾದಾಗ ಕೇಂದ್ರ ಸರ್ಕಾರ ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಉದ್ದೇಶ ಇಟ್ಕೊಂಡು ಕರ್ಸ್ತಾ ಇದೆ. ಅವರಿಗೆ ಅಷ್ಟೊಂದು ಅವ್ರ ಬಗ್ಗೆ ಆಸಕ್ತಿ ಇದ್ದಿದ್ರೆ ಈ ಹಿಂದೆ ಕೂಡ ತಗೊಳ್ಬಹುದಿತ್ತು ಅವ್ರನ್ನ. ಅವ್ರ ಬಗ್ಗೆ ಇಡೀ ರಾಜ್ಯ ಕೊಂಡಾಡ್ತಾ ಇದೆ, ಮೊಹಂತಿ ಅವರು ಒಳ್ಳೆ ಒಂದು ಅಧಿಕಾರಿ ಆಗಿದ್ರಂತ. ಆ ಟೈಮೆಲ್ಲ ಇಲ್ಲದಿರುವಂತ ಉತ್ಸುಕತೆ ಈಗ ಧರ್ಮಸ್ಥಳ ಕೇಸಿನ ತನಿಖೆ ಮಾಡುವಾಗ ಕೇಂದ್ರ ಸರ್ಕಾರಕ್ಕೆ ಅಷ್ಟು ಅರ್ಜೆಂಟ್ ಏನಿದೆ? ಅಲ್ಲಿಯೂ ಕೂಡ ಈ ಒಂದು ತನಿಖೆಯನ್ನು ಹಳ್ಳ ಇಡ್ಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ಸ್ತಾ ಇದೆ. ಈ ರಾಜಕೀಯ ವ್ಯಕ್ತಿಗಳು ಏನ್ ಬೇಕಾದ್ರೂ ಮಾಡ್ತಾರೆ.
ಅಲ್ಲಲ್ಲ, ಈಗ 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 ಏನು ಈ ದೂರುದಾರನ ಪರ, ಅನಾಮಿಕ ವ್ಯಕ್ತಿಯ ಪರ ವಕೀಲರು ಈಗಾಗಲೇ ಹಲವಾರು ಸಲ ಮನವಿ ಮಾಡಿದ್ದಾರೆ, ಹಿರಿಯ ನ್ಯಾಯಮೂರ್ತಿಗಳನ್ನ ಇದನ್ನ ಅಬ್ಸರ್ವೇಷನ್ಗಿಡಿ ಅಥವಾ ನ್ಯಾಯಮೂರ್ತಿಗಳ ಒಂದು ಇದನ್ನ ಅಬ್ಸರ್ವೇಷನ್ ಮಾಡಲಿ ಅಂತ. ಯಾಕೆ ಅದರ ಬಗ್ಗೆ ಸರ್ಕಾರ ಆಸಕ್ತಿ ತೋರಿಸ್ತಾ ಇಲ್ಲ ಅಂತ?
ಇಲ್ಲಿ ನೋಡಿ, ಹಿರಿಯ ನ್ಯಾಯಮೂರ್ತಿಗಳನ್ನ ಅಂದ್ರೆ ನಿವೃತ್ತ ನ್ಯಾಯಮೂರ್ತಿಗಳಾಗ್ಬಾರ್ದು. ಹಿರಿಯ ಪ್ರಸ್ತುತ ಈಗ ಇದ್ರಲ್ಲಿರುವಂತ ನ್ಯಾಯಮೂರ್ತಿಯರ ಮುಖಾಂತರ ಈ ಒಂದು ತನಿಖೆ ನಡೆಸಬೇಕಾಗತ್ತೆ. ಇಲ್ಲ ಅಂದ್ರೆ ಖಂಡಿತವಾಗಿ
ನ್ಯಾಯಮೂರ್ತಿಗಳ ಹೆಸರನ್ನು ಸಹ ಸೂಚಿಸಿದ್ದಾರೆ. ಯಾರು ಇವರು? ಏನು ಇವರ ಪರವಾದ ವಕೀಲರು, ಅನಾಮಿಕರ ಪರವಾದ ವಕೀಲರು ಈಗಾಗಲೇ.
ಅಲ್ಲ, ಅದೇ ಆ ನ್ಯಾಯಮೂರ್ತಿಗಳನ್ನು ಕೊಡ್ಬೇಕು ಯಾಕಂದ್ರೆ ಈ ಸರ್ಕಾರ ಇರುವುದು ಯಾಕೆ, ನ್ಯಾಯಾಲಯ ಇರುವುದು ಯಾಕೆ? ನ್ಯಾಯಾಲಯ ಕೂಡ ತನ್ನ ಈ ಮುಖಾಂತರ ಅದನ್ನ ನ್ಯಾಯಾಲಯವೇ ಸ್ವಯಂ ಪ್ರೇರಿತವಾಗಿ ಬರ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಇಂಥ ಒಂದು ತನಿಖೆ ಈ ರೀತಿಯಲ್ಲಿ ಹಳ್ಳ ಹಿಡಿತಾ ಇದೆ ಅಂತ ಹೇಳಿದ್ರೆ ನ್ಯಾಯಾಲಯವು ಕೂಡ ಸ್ವಯಂ ಪ್ರೇರಿತವಾಗಿ ಈ ತನಿಖೆಗೆ ಬರ್ಬೇಕಾಗತ್ತೆ. ಸರ್ಕಾರ ಅಂತೂ ಸರ್ಕಾರ ಈಗ SIT ಕೊಟ್ಕೊಂಡು ಸುಮ್ಮನಾಗಿದೆ. ಜನಾಕ್ರೋಶ ಆದಾಗ ಸರ್ಕಾರ SIT ಕೊಟ್ಟಿದೆ, ನಾವು ಸ್ವಾಗತಿಸ್ತೇವೆ. ಆದ್ರೆ ಈಗ ಪ್ರಕರಣವೇ ತಿರುಗು ಮರುಗು ಆಗುವಂತ ಸಂದರ್ಭ ಇದೆ. ಯಾಕೆಂದ್ರೆ ಮೊಹಂತಿ ಅವರನ್ನ ರಾಜ್ಯ ಇದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಕರ್ಸ್ಕೊಂಡಿದ್ದಾರೆ, ಕೇಂದ್ರ ಸ್ಥಾನಕ್ಕೆ ಕರ್ಕೊಳ್ಳುವಂತ ಒಂದು ಹುನ್ನಾರ ನಡೀತಿದೆ. ಅಂದ್ರೆ ಇಡೀ ಪ್ರಕರಣವನ್ನ ಹಳ್ಳ ಇಡಿಸ್ಬೇಕನ್ನೋದೇ ಈ ರಾಜಕೀಯ ವ್ಯಕ್ತಿಗಳ ಉದ್ದೇಶ.
ಆ ಕಾರಣಕ್ಕಾಗಿ ಸರ್ಕಾರ ಏನು, ಕರ್ನಾಟಕ ಸರ್ಕಾರ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರ ಬರೆದು ಇದು ನ್ಯಾಯಮೂರ್ತಿಗಳ ಒಂದು ಮಧ್ಯಸ್ಥಿಕೆಯಲ್ಲಿ ಇದು ಈ ಪ್ರಕರಣ ನಡಿಬೇಕನ್ನೋದು ನಮ್ಮೆಲ್ಲರ ಆಗ್ರಹ. ಇದನ್ನು ಸರ್ಕಾರ ಮಾಡ್ಲೇಬೇಕು.
ಅಲ್ಲ,
ಇಲ್ಲ ಅಂದ್ರೆ ಖಂಡಿತವಾಗಿ
ಇಲ್ಲಿ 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 SIT ಮೇಲೆ ಸ್ವಲ್ಪ ಅನುಮಾನ ಹುಟ್ಟಿಸಲ್ವಾ ಇಂಥ ಒಂದು ಘಟನೆಗಳಾಗ್ತಾ ಇದೆ? ಈಗ SITಯ ಮುಖ್ಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದ, ಯಾಕೆಂದ್ರೆ ಅನಾಮಿಕ ವ್ಯಕ್ತಿಯ ಪಕ್ಕದಲ್ಲೇ ತಿರುಗಾಡ್ತಾ ಇದ್ದ, ಎರಡೆರಡು ಫೋನ್ ಇಟ್ಕೊಂಡು ಆಚೆಗೊಂದ್ಸಲ ಕಾಲ್ ಮಾಡೋದು, ಈಚೆಗೊಂದ್ಸಲ ಕಾಲ್ ಮಾಡೋದು, ಏನನ್ನೋ ಮಾಡ್ತಾ ಇದ್ದ. ಅವನ ಇದು ನೋಡಿದ್ರೆ ಏನ್ ಅನಿಸ್ತದೆ?
ಅಲ್ಲ, ಅದೇ ಈಗ ಪ್ರತಿದಿನವೂ ಕೂಡ ಈ ಪ್ರಕರಣ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಏನು ಮೋಹಂತಿ ಅವರು ಬಂದು, ಮೋಹಂತಿ ಸರ್ ಬಂದು ಪ್ರಕರಣವನ್ನು ಕೈಗೆತ್ತಿಕೊಂಡು ಪ್ರಕರಣ ನಡೀತಾ ಇದೆ. ಈ ಮಧ್ಯದಲ್ಲಿ ಪ್ರಾರಂಭ ಆಗಿದೆ, ಬೇರೆ ಬೇರೆ ಕಾರಣಗಳಿಗೆ ಪ್ರಾರಂಭ ಆಗಿದೆ. ನೋಡಿ, ಮೊದಲ ಒಂದು 3-4 ದಿನ ಇರುವಂತ ಉತ್ಸಾಹ, 4-5 ಗುಂಡಿ ತೋಡುವಾಗ ಏನು ಕಳೆಬರ ಸಿಗ್ಲಿಲ್ಲ ಅನ್ನುವಂತ ಉತ್ಸಾಹ, ಈಗ 5ನೇ 6ನೇದು 7ನೇ ಗುಂಡಿಯಲ್ಲಿ ಬೇಕಾದಷ್ಟು ತಲೆಬುರುಡಿ ಸಿಕ್ಕಿದಾಗ ಇವರಿಗೆ ಆ ಆಸಕ್ತಿ ಕಾಣ್ತಾ ಇಲ್ಲ. ಅದ್ರ ಮಧ್ಯೆ ಇಂಥ ಕಚಡ ಅಧಿಕಾರಿಗಳನ್ನ ಹಾಕೊಂಡು ಮಾಹಿತಿಗಳನ್ನು ಸೋರಿಕೆ ಮಾಡ್ತಿರುವಾಗ ಇನ್ನು ಯಾವ ರೀತಿಯಲ್ಲಿ ಪ್ರಕರಣಕ್ಕೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇದೆ? ಸರ್ಕಾರ ಕೂಡ ಗಮನ ಹರಿಸ್ಬೇಕಲ್ಲ.
ಇವರಿಗೆ ಒಂದು ಮೂಳೆ ಹೊರಗಡೆ ಬರಬೇಕು, ಒಂದು ಹೆಣ್ಣ ಗಂಡ ಅಂತ ಗೊತ್ತಾಗ್ಬಿಡ್ತದೆ, ಅಲ್ಲಿ ಗಂಡು ಅಂತ ಪ್ರಚಾರ ಮಾಡ್ತಾರೆ. ಏನಲ್ಲ ಇದನ್ನೆಲ್ಲ ನೋಡ್ತಾ ಹೋದ್ರೆ ಏನ್ ಅನಿಸ್ತದೆ ನಿಮ್ಗೆ?
ಅಲ್ಲ, ಅದು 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 ಅಲ್ಲಿ ಯಾರೇ ಪ್ರಚಾರ ಮಾಡ್ಲಿ ಅದು ಕಾನೂನಿನ ವಿರುದ್ಧ. ಆದ್ರೆ ಕಾನೂನಾತ್ಮಕವಾಗಿ ಏನಾಗಿದೆ ಅನ್ನೋದನ್ನ ಅವರು ಪ್ರತಿ ವಾರವಾದ್ರೂ ಕೂಡ ಮಾಧ್ಯಮದ ಮುಂದೆ ಹೇಳ್ಬೇಕಾಗತ್ತೆ. ಜನ ಕಾತುರದಿಂದ ಕಾಯ್ತಿದ್ದಾರೆ, ಏನ್ ಆಗ್ತಿದೆ ಅನ್ನೋದನ್ನ ಹೇಳ್ಬೇಕಾಗತ್ತೆ. ಇಲ್ಲಾಂದ್ರೆ ನಾಳೆ ಏನ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ದಿದ್ರೆ ಏನ್ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇದೆ? ನೀವು ಇದೇ ತರ ಪ್ರಕರಣವನ್ನು ಹಳ್ಳ ಇಡ್ಸಿಟ್ಟು ಹೋದ್ರೆ ಜನಾಕ್ರೋಶಕ್ಕೆ ಬಲಿಯಾಗ್ತೀರಿ. ಖಂಡಿತವಾಗಿ ಹೌದು, ಸರ್ಕಾರ ಆಗ್ಲಿ, SIT ಆಗ್ಲಿ, ನ್ಯಾಯಾಲಯ ಆಗ್ಲಿ, ಯಾರು ಕೂಡ ಇನ್ನು ಮುಂದೆ ತಾಳ್ಮೆಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ತರ ಪ್ರಕರಣವನ್ನು ಹಳ್ಳ ಇಡ್ಸಿತ್ತ ಹೋದ್ರೆ ಜನ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ತಮ್ಮ ಮಧ್ಯಸ್ಥಿಕೆಯಲ್ಲಿ, ನ್ಯಾಯಾಲಯದ ಮಧ್ಯಸ್ಥಿಕೆಯಲ್ಲಿ ಈ ಒಂದು ಪ್ರಕರಣ ನಡೆದ್ರೆ ಸ್ವಲ್ಪ ಮಟ್ಟಿಗೆ ಆದ್ರೂ ನ್ಯಾಯ ಸಿಗ್ತದೆ ಅನ್ನೋ ನಂಬಿಕೆ ಇದೆ. ಈಗ ನಡೀತಿರುವ ತನಿಖೆ ನೋಡಿದ್ರೆ ಖಂಡಿತವಾಗಿಯೂ ಮತ್ತೆ ಹಳ್ಳ ಇಡ್ತಾರೇನೋ ಅನ್ನುವಂತ ಅನುಮಾನ ಮೂಡ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ, ರಾಜಕೀಯ ವ್ಯಕ್ತಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇವೆ, ಈ ಕೂಡ್ಲೆ ನ್ಯಾಯಾಲಯದ ಮಧ್ಯ ಉಪಸ್ಥಿತಿಯಲ್ಲಿ, ನ್ಯಾಯಾಲಯದ ಮಧ್ಯಸ್ಥಿಕೆಯಲ್ಲಿ ಈ ಒಂದು ಪ್ರಕರಣದ ತನಿಖೆ ನಡೆಸಬೇಕಂತ ನಾವು ಕೇಳಿಕೊಳ್ತಾ ಇದ್ದೇವೆ.
ಈಗಾಗ್ಲೇ ಈಗ ಈ ಮಂಜುನಾಥ ಗೌಡರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಮಂಜುನಾಥ ಗೌಡರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಮಂಜುನಾಥ ಗೌಡನ್ನು ಫಸ್ಟ್ ಅರೆಸ್ಟ್ ಮಾಡಿ. ಅವನೊಬ್ಬ ಕಚಡ ಅಂತ ಒಬ್ಬ ಅಧಿಕಾರಿಗಳನ್ನ ಈ ಒಂದು SIT ತಂಡದಲ್ಲಿ ಹಾಕೊಳ್ಬೇಡಿ. ಅವನ ರಜೆ ಮೇಲೆ ಯಾಕೆ ಕಳಿಸ್ತೀರಿ? ಅವನ್ನ ಫಸ್ಟ್ ಬಂಧನ ಮಾಡ್ಬೇಕು. ಅದೇ ರೀತಿ ಇಲ್ಲಿ ಬೇರೆ ಯಾರೋ ಏನಾದ್ರು ಒಂದು ಹೇಳಿಕೆ ಕೊಟ್ಟರೆ ನೀವು ನೋಟಿಸ್ ಕೊಡ್ತೀರಿ. ಇಂಥ ಒಂದು ಒಬ್ಬ ಅಧಿಕಾರಿ ಇಂಥ ಒಂದು ದೊಡ್ಡ ತಪ್ಪು ಮಾಡಿದಾಗ ಸಾಕ್ಷಿದಾರನಿಗೆ ಎದುರಿಸಿದಾಗ ಕಾನೂನಲ್ಲಿ ಅವಕಾಶ ಇದೆಯಲ್ಲ, ಯಾಕೆ ಕಾನೂನನ್ನ ನೀವು ಅವಕಾಶನ ಉಪಯೋಗಿಸ್ಕೊಳ್ಳೋದಿಲ್ಲ?
ಅದು ಜನಸಾಮಾನ್ಯರಿಗೆ ಮಾತ್ರ ಅನ್ಸುತ್ತೆ, ಜನಸಾಮಾನ್ಯರಿಗೆ ಮಾತ್ರ ಅನ್ಸುತ್ತೆ ಅದು.
ಸಾರ್ವಜನಿಕ ಕಾನೂನ ಅದೇ ಜನಸಾಮಾನ್ಯರಿಗೆ ಮಾತ್ರ ಕಾನೂನ. ಪೊಲೀಸ್ ಅಧಿಕಾರಿ ತಪ್ಪು ಮಾಡ್ರೆ ಕಾನೂನು ಇಲ್ವಾ? ಅಂತ ಅಧಿಕಾರಿಗೆ, ಲಜ್ಜೆಗೆಟ್ಟ ಅಧಿಕಾರಿನ ಯಾಕೆ ಹಾಕೊಳ್ತೀರಿ? ಒಬ್ಬ ಸಾಕ್ಷಿದಾರನಿಗೆ ಎದುರಿಸುವಂತ, ಒಬ್ಬ ಸಾಕ್ಷಿದಾರನಿಗೆ ವಿಡಿಯೋ ಮಾಡುವಂತ ಒಂದೊಬ್ಬ ಅಧಿಕಾರಿನ ಇಟ್ಕೊಂಡು ಏನ್ ನೀವು ಸಾಧನೆ ಮಾಡ್ತೀರಿ? ನಾವು ಆಗ್ರಹಿಸ್ತಾ ಇದ್ದೇವೆ, ಈ ಕೂಡ್ಲೆ ಅವನ್ನ ಬಂಧನ ಮಾಡ್ಬೇಕು, ಬಂಧನ ಮಾಡಿ ಅವನ್ನ ತನಿಖೆ ನಡೆಸಬೇಕು. ಮತ್ತೆ ಈ ತನಿಖೆಯನ್ನ ನ್ಯಾಯಮೂರ್ತಿಗಳ, ಮುಖ್ಯ ನ್ಯಾಯಮೂರ್ತಿಗಳ ಉಪಸ್ಥಿತಿಯಲ್ಲಿ ಈ ತನಿಖೆ, ಈ SIT ತನಿಖೆ ಆಗ್ಬೇಕನ್ನೋದನ್ನ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಅಲ್ಲ, ಇಲ್ಲ, ಈಗ ಈಗ ಈ ಕ್ಷಣದಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ? ಈ ಈ ಈ ಒಂದು ಏನು ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಮಾಡಿದಂಥ, ಸಾಮೂಹಿಕವಾಗಿ ಕೊಂದು ಹುಗ್ದಂತ ಈ ಎಲ್ಲ ಆತ್ಮಗಳಿಗೆ ಶಾಂತಿ ಸಿಗುವ ಸಾಧ್ಯತೆ ಇದೆ ಅನಿಸ್ತಾ ಇದೆಯಾ?
ನೋಡಿ, ಒಬ್ಬ ಪಂಚಾಯತ್ ಅಧ್ಯಕ್ಷ ಹೇಳ್ತಾನೆ, ನಾವು ಪ್ರಾರಂಭದಲ್ಲಿ ಹೇಳ್ತಾನೆ, ನಾವು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಹೆಣ ಹುಗ್ದಿದ್ದೇವೆ, ಅದ್ರ ದಾಖಲಾತಿ ತಾಕತ್ತಿದ್ರೆ ಅವನು ಅವತ್ತು ಬಿಡುಗಡೆ ಮಾಡ್ಬೇಕಿತ್ತು, ಆಗಿಲ್ಲ, ಬಿಡುಗಡೆ ಮಾಡಿಲ್ಲ. ಆಯ್ತು, ಏನು ಸ್ಪಾಟ್ ಮಹಜರು ಮಾಡ್ಲಿಕ್ಕೆ ಹೊರಟ್ರು, ಆವಾಗ್ಲೂ ಕೂಡ ಮಾತಾಡ್ಲಿಲ್ಲ ಅವನು, ಆವಾಗ್ಲೂ ಕೂಡ ಮಾತಾಡ್ಲಿಲ್ಲ. ಈಗ ಏನ್ ಹೇಳ್ತಿದ್ದಾನಂದ್ರೆ, ಬಾಡಿ ಏನು ಮೂಳೆ ಸಿಕ್ಕಿದ ಕೂಡ್ಲೆ ಅದು ನಮ್ಮ ಪಂಚಾಯತಿಂದ ಹುಗ್ದಿರೋ ಮೂಳೆ ಅನ್ನುವಂತ ವಿರುದ್ಧವಾದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. SIT ಅವ್ರು ಏನ್ ಮಾಡ್ತಿದ್ದೀನಿ ಅಂತ ಒಬ್ಬ ಪಂಚಾಯತ್ ಉಪಾಧ್ಯಕ್ಷ ಇರ್ಬೋದು, ಆ ಮಾಜಿ ಅಧ್ಯಕ್ಷ ಇರ್ಬೋದು, ಅವನ್ನ ಕಾನೂನು ಕ್ರಮ ಕೈಗೊಳ್ಳಿಕ್ಕೆ ಆಗುದಿಲ್ಲ. ನೀವು ಇಡೀ ಪ್ರಕರಣದ ತನಿಖೆಯನ್ನೇ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾನೆ, ಸಾರ್ವಜನಿಕರಿಗೆ ಸುಳ್ಳು ಮಾಹಿತಿಯನ್ನು ಹೇಳ್ತಿದ್ದಾನೆ. ಯಾಕೆ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುದಿಲ್ಲ ನೀವು? ಬೇರೆ ಒಬ್ಬ ಜನಸಾಮಾನ್ಯ ಮಾತಾಡಿದ್ರೆ ಇಷ್ಟೊತ್ತಿ ನೀವು ಅವನ ಮೇಲೆ FIR ಮಾಡುದಿಲ್ವಾ?
ಅನಾಮಿಕರ ಹತ್ರ ಹೇಳ್ತಾರಂತೆ, ಇಂಥ ವ್ಯಕ್ತಿಗಳ ಹೆಸರು ಹೇಳು, ಇಂಥ ವ್ಯಕ್ತಿಗಳ ಹೆಸರು ಹೇಳು, ಹೀಗೆ ಹೇಳು, ಹಾಗೆ ಹೇಳು ಅಂತ ವಿಡಿಯೋ ರೆಕಾರ್ಡ್ ಮಾಡಿಸ್ಕೊಂತಾನಂತೆ. ಅದು ಸರಿನಾ?
ಅಲ್ಲ, ಅದೇ ಖಂಡಿತವಾಗಿ ತಪ್ಪಲ್ಲ. ಅದನ್ನ ನೀವು ತನಿಖೆ ಮಾಡ್ಬೇಕು, ಯಾವ್ದು ಅಧಿಕಾರಿಗಳು ತನಿಖೆ ಮಾಡ್ಬೇಕು. ಏನು ಅಡ್ವೊಕೇಟ್ ಇದ್ದಾರೆ ಅವ್ರೀಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ತನಿಖೆ ಮಾಡಿ ಈ ಕೂಡ್ಲೆ ಅವನನ್ನ ಬಂಧಿಸ್ಬೇಕು. ಫಸ್ಟ್ ಅವನು ಬಂಧನ ಮಾಡ್ಬೇಕು. ಇಲ್ಲಿದ್ರೆ ನಾವು ಈಗಾಗ್ಲೇ ನಾವು ಜನಸಾಮಾನ್ಯರು ಮೊದ್ಲೇ ರೊಚ್ಚಿಗೆದ್ದಿದ್ದಾರೆ, ಅವರ ಕೆಂಗಣ್ಣಿಗೆ ಗುರಿ ಆಗ್ಬೇಡಿ. ಖಂಡಿತವಾಗಿ ಜನ ಕಾಯುವುದಿಲ್ಲ, ನಿಮ್ಮ ಈ ತಪ್ಪುಗಳನ್ನು ಪದೇ ಪದೇ ಕ್ಷಮಿಸುವುದಿಲ್ಲ. ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಹಲವಾರು ಕೊಲೆ ಅತ್ಯಾಚಾರಗಳನ್ನು ಈಗಾಗ್ಲೇ ಜನ ಸಹಿಸ್ಕೊಂಡಿದ್ದಾರೆ, ಇನ್ನು ಮುಂದೆ ಸಹಿಸ್ಕೊಳ್ಳಲ್ಲ, ಯಾರಿಗೂ ಕೂಡ ಕೇರ್ ಮಾಡಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ನಿಮ್ಮ ಸರ್ಕಾರಕ್ಕಾಗ್ಲಿ, ತಪ್ಪು ಮಾಡಿದ್ರೆ ಸರ್ಕಾರ ಆಗ್ಲಿ, ರಾಜಕೀಯ ವ್ಯಕ್ತಿಗಳಾಗ್ಲಿ, ಪೊಲೀಸ್ ಅಧಿಕಾರಿ ಆಗ್ಲಿ, ಖಂಡಿತ ಬಿಡುವುದಿಲ್ಲ. ನೀವು ಇದನ್ನ ಎಚ್ಚರಿಕೆಯಿಂದ ತಿಳ್ಕೊಳ್ಬೇಕು.
ಅಲ್ಲ, ಇದು ಇದು ನೀವೀಗ ಹೇಳ್ತಾ ಇರೋದು ಒಂದು ಅಲ್ಲ, ನೀವೀಗ ಹೇಳ್ತಾ ಇರೋದು ಒಂದು ಬೆದರಿಕೆ ರೀತಿಯ ವಾತಾವರಣ ಆಗ್ತಾ ಇದೆಯಲ್ಲ ಅಂತ.
ಯಾಕೆಂದ್ರೆ ಸಹಿಸ್ಕೊಳ್ಳಿಕ್ ಆಗುದಿಲ್ಲ. ಅಲ್ಲ, ಬೆದರಿಕೆ ತಿಳ್ಕೊಂಡು ತಿಳ್ಕೊಳ್ಳಿ, ನಾವು ಬೆದರಿಕೆ ಆಗ್ತಾ ಇಲ್ಲ. ಈ ತರ ಅನ್ಯಾಯ ಮಾಡ್ತಿದ್ದೀರಲ್ಲ, ಪದೇ ಪದೇ ಅನ್ಯಾಯನ ಯಾಕೆ ಸಹಿಸುದು? ಇಷ್ಟು ದಿನ ಅಂತೂ ಇಡೀ ಪ್ರಕರಣವನ್ನು ಹಳ್ಳ ಇಡ್ಸಿ ಆಯ್ತು. ಅಲ್ಲಿ ನಡೆದಿರುವಂತ ನೂರಾರು ಕೊಲೆಗಳಿಗೆ ಅದು ಹಳ್ಳ ಇಡ್ಸಿ ಆಯ್ತು. ಈಗ ಏನೋ ಒಬ್ಬ ಸಾಕ್ಷಿದಾರ ಬಂದಿದ್ದಾನೆ, ಅವನನ್ನ ಒಂದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ತಪ್ಪು ಸರಿನ ಕಂಡುಹಿಡಿಯೋದು ಬಿಟ್ಕೊಂಡು ಅವನಿಗೆ ಹೆದರ್ಸಿ ಅವನ ಹತ್ರನೇ ಸುಳ್ಳು ಹೇಳಿಕೆಯನ್ನು ಪಡೆಯುವಂತ ಕೆಲಸ ಮಾಡಿದ್ರೆ ಇನ್ನೇನ್ ಮಾಡ್ಬೇಕು ಜನ? ಸಾಯ್ತಾ ಇರುವುದು ಸಾಮಾನ್ಯ ಜನ. ಇಲ್ಲಿ ಸಾಮಾನ್ಯ ಜನರ ಮಕ್ಕಳು, ಯಾವುದೇ ರಾಜಕಾರಣಿ ಮಕ್ಕಳು ಹೋಗಿ ಅಲ್ಲಿ ಸತ್ತಿಲ್ಲ, ಯಾವುದೋ ರಾಜಕಾರಣಿ ಮಕ್ಕಳು ಸತ್ತಿಲ್ಲ, ಯಾವುದೋ ಅಧಿಕಾರಿಗಳ ಮಕ್ಕಳು ಸತ್ತಿಲ್ಲ, ಅಥವಾ ಅವ್ರ ಮನೆಯವ್ರು ಯಾರು ಸತ್ತಿಲ್ಲ.
ಯಾವ್ದು ಅಧಿಕಾರಿಗಳು ಮಕ್ಕಳು ಸತ್ತಿಲ್ಲ, ಅಧಿಕಾರಿಗಳು
ಅವ್ರ ಮನೆಯವ್ರು ಸತ್ತಿದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು, ಆ ನೋವು ಏನಂತ ಗೊತ್ತಾಗ್ತಿತ್ತು. ಸಾಮಾನ್ಯ ಜನರಿಗೆ ಸತ್ತರೆ ಬೆಲೆ ಇಲ್ವ ಅವರಿಗೆ? ಹಾಗಾದ್ರೆ ಇನ್ನೂ ಸುಮ್ನೆ ಕೂತ್ಕೊಳ್ಬೇಕಾ? ಮಾತಾಡೋದು ಸುಮ್ನೆ ಕೂತ್ಕೊಳ್ಬೇಕಾ? ಅಂದ್ರೆ ನೀವ್ ಏನ್ ಮಾಡಿದ್ರು ನಾವು ಕೇಳ್ತಾ ಇರ್ಬೇಕು, ನೀವ್ ಏನ್ ಬೇಕಾದ್ರೂ ಮಾಡ್ಬೋದಂತ ಅರ್ಥನ ಇಲ್ಲಿ? ಇಂಥ ಅಧಿಕಾರಿಗಳನ್ನು ರಜೆ ಮೇಲೆ ಕಳ್ಸ ಬದಲು ಅವ್ನ್ ಬಂಧನ ಮಾಡ್ಬೋದಲ್ಲ ಕಾನೂನಿನ ಪ್ರಕಾರ. ಯಾಕಾಗುದಿಲ್ಲ ಕಾನೂನಿನ ಪ್ರಕಾರ ಅರೆಸ್ಟ್ ಮಾಡ್ಲಿಕ್ಕೆ? ನಾವು ಹೆದರ್ಸುದಲ್ಲ, ನಮ್ಮ ನೋವು ಅದು, ಸಾರ್ವಜನಿಕರ ನೋವು, ಜನಸಾಮಾನ್ಯರ ನೋವು. ಇನ್ನೂ ಕೂಡ ಇದೇ ತರ ಪ್ರಕರಣವನ್ನು ಹಳ್ಳೆ ಇಡ್ತಾ ಹೋದ್ರೆ ಯಾವಾಗ ನ್ಯಾಯ ಸಿಗ್ತದೆ ಜನರಿಗೆ? ಹಾಗಾದ್ರೆ ನೀವ್ ಏನ್ ಬೇಕಾದ್ರೂ ಮಾಡ್ಬೋದು, ಜನಸಾಮಾನ್ಯರು ಏನ್ ಮಾತಾಡಬಾರ್ದಾ, ಹೇಳ್ಬಾರ್ದಾ? ನೀವು ಮಾಡಿದ್ನೆಲ್ಲ ನೋಡ್ಕೊಂಡು ಸರಿ ಸರಿ ಅಂತ ತಲೆ ಆಡಿಸ್ತಾ ಇರ್ಬೇಕಾ? ನೀವು ಒಳ್ಳೆ ಕೆಲಸ ಮಾಡಿದ್ರೆ ಖಂಡಿತ ಅಪ್ರಿಶಿಯೇಟ್ ಮಾಡ್ತೇವೆ, ಕೆಟ್ಟ ಕೆಲಸ ಮಾಡಿದ್ರು ಖಂಡಿತವಾಗಿ ವಿರೋಧ ಮಾಡ್ತೇವೆ. ಅದಕ್ಕೆ ತಕ್ಕ ಶಾಸ್ತ್ರವನ್ನು ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ. ಸುಮ್ಮನೆ ಕೂತ್ಕೊಳ್ಳಲ್ಲ. ಇನ್ನು ನಮಗೂ ಕೂಡ ಸಾಕಾಗಿದೆ ಈ ಒಂದು ಪ್ರಕರಣಗಳನ್ನು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ನೀವು ಸ್ವಲ್ಪ ಈ ಪ್ರಕರಣವನ್ನು ಗಂಭೀರವಾಗಿ ತಗೊಳ್ಬೇಕು. ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರ ಇರ್ಬೋದು. ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಯಾರು ಇನ್ನೇನು ತಾಳ್ಮೆ ಕೆಟ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗಲ್ಲ ಇನ್ ಮುಂದೆ. ಹಾಗಾಗಿ ನಾವು ಸರ್ಕಾರವನ್ನ, ಅಧಿಕಾರಿಗಳನ್ನ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇವೆ, ಇನ್ನಾದ್ರೂ ಒಳ್ಳೆಯ ರೀತಿಯಲ್ಲಿ ತನಿಖೆ ಮಾಡಿ, ಇಂಥ ಕೆಟ್ಟ ಅಧಿಕಾರಿಗಳಿದ್ರೆ ಅವರನ್ನು ಬಂಧನದಲ್ಲಿಡಿ, ಇಲ್ಲ ಅಂದ್ರೆ ಅಂತ ಅಧಿಕಾರಿಗಳನ್ನ ಈಗಲೇ ವರ್ಗಾವಣೆ ಮಾಡಿ ದಕ್ಷ ಅಧಿಕಾರಿಗಳನ್ನ ಆ ಒಂದು SITಗೆ ಸೇರ್ಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಸರ್ಕಾರಕ್ಕೆ ಕೊನೆಯದಾಗಿ ಮನವಿ ಮಾಡ್ಕೊಳ್ತೇವೆ, ನೀವು ಈಗ ಇರುವಂತ ಮುಖ್ಯ ನ್ಯಾಯಾಧೀಶರ ಮುಖಾಂತರ ಮಧ್ಯಸ್ಥಿಕೆಯಲ್ಲಿ SIT ತನಿಖೆ ಮಾಡ್ಬೇಕಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ.
ಆಗ್ಲಿ, ಮುಖ್ಯ ನ್ಯಾಯಮೂರ್ತಿಗಳ ಒಂದು ಉಪಸ್ಥಿತಿಯಲ್ಲಿ ಏನು ದೂರುದಾರರ ಪರ ವಕೀಲರು ಹೇಳ್ತಾ ಇದ್ದಾರೆ, ಆ ರೀತಿಯಲ್ಲಿ ಕ್ರಮ ಕೈಗೊಂಡ್ರೆ ಒಂದು ಈಗ ನಂಬಿಕೆ ಬರ್ತದೆ. ಯಾಕಂದ್ರೆ ಈ SIT ಅಧಿಕಾರಿಗಳೇ ಈ ರೀತಿ ಮಾಡ್ತಾ ಹೋದ್ರೆ ಒಳಗಿನ ಅಲ್ಲಿ ಇನ್ನೆಷ್ಟು ಜನ ಕರಪ್ಟ್ ಅಧಿಕಾರಿಗಳಿರ್ಬೋದು, ಇನ್ನೆಷ್ಟು ಜನ ಸೇರ್ಕೊಂಡಿರ್ಬೋದು ಅವರ ಒಂದು ಬಾತ್ಮೀದಾರರಾಗಿ, ಯಾರಿಗೊತ್ತು, ಯಾರು ತಿಳಿದಿದ್ದಾರೆ, ಇದೆಲ್ಲ ಯಾರು ನೋಡುವಂಥದ್ದು? ಹೀಗೆ ಆಗ್ತಾ ಹೋದ್ರೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಕೊನೆಯದಾಗಿ ನೋಡಿ, ಇಂಥ ಅಧಿಕಾರಿಗಳನ್ನ SIT ಅಲ್ಲಿ ಇಟ್ಕೊಳ್ಬೇಡಿ. ಜನಸಾಮಾನ್ಯರ ತಾಳ್ಮೆಯನ್ನ ನೀವು ಚೆಕ್ ಮಾಡ್ಕೊಳ್ಬೇಡಿ, ಅವರ ತಾಳ್ಮೆಯನ್ನ ನೀವು ಅಡ್ವಾಂಟೇಜ್ ಆಗಿ ತಗೊಳ್ಬೇಡಿ. ಎಲ್ಲ ಸುಮ್ನಿದ್ದಾರೆ, ಏನ್ ಮಾಡಿದ್ರು ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಬೇಡಿ. ಇಡೀ ಜಗತ್ತಿನ ಜನ ನೋಡ್ತಾ ಇದ್ದಾರೆ, ನಿಮ್ಮ ಒಳ್ಳೆ ಕೆಲಸವನ್ನು ಖಂಡಿತ ಅಪ್ರಿಶಿಯೇಟ್ ಮಾಡ್ತಾರೆ. ನೀವು ತಪ್ಪು ಮಾಡಿದ್ರೆ ಖಂಡಿತವಾಗಿ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ, ಕೇಳಲಿಕ್ಕೆ, ಉತ್ತರ ಕೊಡ್ಲಿಕ್ಕೆ ಜನಸಾಮಾನ್ಯರು ಸಮರ್ಥರಿದ್ದಾರೆ. ಇಂಥ ಒಂದು ಪ್ರಕರಣದಲ್ಲಿ ತಪ್ಪಾದ್ರೆ ಯಾವ ರಾಜಕೀಯ ವ್ಯಕ್ತಿಗಳನ್ನು ಬಿಡಲ್ಲ, ಯಾವ ಅಧಿಕಾರಿಗಳನ್ನು ಬಿಡಲ್ಲ. ಅದಕ್ಕೆ ಏನ್ ಕಾನೂನು ಕ್ರಮ ತಗೊಳ್ಬೇಕು ಖಂಡಿತ ತಗೊಳ್ತಾರೆ. ಹಾಗಾಗಿ ಮಾನ್ಯ ಪ್ರಣವ್ ಮೊಹಂತಿ ಅವರ ಹತ್ರ ವಿನಂತಿ ಮಾಡ್ಕೊಳ್ತೇವೆ, ಇಂತಹ ಅಧಿಕಾರಿಗಳನ್ನ ಬದಿಗಿಟ್ಟು ನೀವು ಒಳ್ಳೆ ಅಧಿಕಾರಿಗಳನ್ನ ಸೇರಿಸ್ಕೊಂಡು ತನಿಖೆ ಮಾಡಿ ಜನರಿಗೆ ನೀವು ನ್ಯಾಯ ಕೊಡಿಸಿ. ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ, ಹೋರಾಟಗಾರರು ಭರವಸೆ ಇಟ್ಟಿದ್ದಾರೆ, ಜನಸಾಮಾನ್ಯರಲ್ಲಿ ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ, ನ್ಯಾಯ ವಕೀಲರು ಕೂಡ ನಿಮ್ಮ ಮೇಲೆ ಭರವಸೆ ಇಟ್ಟು ನಿಮ್ಮನ್ನೇ ಕೂಡ ಸಜೆಸ್ಟ್ ಮಾಡಿದ್ದಾರೆ. ಹಾಗಾಗಿ ನೀವು ಯಾವುದೇ ರೀತಿ ಧೃತಿಗೆಡದೆ ಒಳ್ಳೆ ಅಧಿಕಾರಿಗಳನ್ನ ಹಾಕೊಂಡು ಕೆಲಸ ಮಾಡಿ. ಹಾಗೆ ಅವಶ್ಯಕತೆ ಇದ್ರೆ ಸರ್ಕಾರ ಮುಖ್ಯ ನ್ಯಾಯಮೂರ್ತಿಗಳ ಉಪಸ್ಥಿತಿಯನ್ನು ಇಟ್ಕೊಂಡು ಈ ಒಂದು ತನಿಖೆ ಮಾಡ್ಬೇಕಂತ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೇನೆ ಸರ್ಕಾರಕ್ಕೆ.
ಈಗ ಈ ಮಂಜುನಾಥ ಗೌಡ ಏನು ನಡ್ಕೊಂಡಿದ್ದಾನೆ ಅದಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಬೇಕು ನಮ್ಮ ವೀಕ್ಷಕರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ದಿನೇಶ್ ಗಾಣಿಗರವರು ಮಾತಾಡಿದಂಥ ವಿಚಾರಕ್ಕೂ ಸಹ ನಿಮ್ಮ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಬೇಕು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ನಮಸ್ಕಾರ, ಧನ್ಯವಾದ.
ನಮಸ್ಕಾರ.